ಯಾವ್ದ ಕೊಳ್ಳಿದೇವ? ಓ ಸ್ವಾಮಿಗಳು
ಕೊಳ್ಳಿದೇವ ಕಣ್ಣಂಗ್ ಕಂಡ್ರ ನಿನ್ ಕಣ್ಗೆ?
ಮನುಷ್ಯ ಮೊಗಣ ಬಿದ್ದರಲ್ಲ ಸ್ವಾಮಿಗಳು, ಇದ್ಯಾಕೆ ಸ್ವಾಮಿ?
ಭಕ್ತ ಭಕ್ತ ಶಿರೋಮಣಿ, ಆ ನನ್ನ ಶಿಷ್ಯನಿಗೆ ಭಕ್ತಿ ಜಾಸ್ತಿ.
ಹೇಳಿ ಸ್ವಾಮಿ.
ಭಗವಂತ ಯಾವಾಗ ಯಾರ್ಯಾರ ರೂಪದಲ್ಲಿ ಬರ್ತಾನೋ ಅಂತ ಗೊತ್ತಿಲ್ಲ. ಅದಕ್ಕೆ ಕಂಡ್ ಕಂಡವ್ರ ಕಾಲ್ಗೆಲ್ಲ ಬಿದ್ದು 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 ತಕತಾನೆ.
ಓ ಹಂಗೆ.
ಆ ಶಿಷ್ಯ ಅಂದ ಹಾಗೆ ತಾವು ಯಾರೆಂದು ಗೊತ್ತಾಗಲಿಲ್ಲವಲ್ಲ.
ಓಹೋ ಪರಮಾತ್ಮ. ಏ ನಾನ್ ಸ್ವಾಮಿ ಮಾತಗರ ಮರಿಯ ಸ್ವಾಮಿ. ಹೇಳಿ ಸ್ವಾಮಿ, ಅವತ್ತು ನಮ್ಗೆ ಗೊತ್ತೇ ದೊಡ್ಡ ಬುದ್ಧಿಯವ್ರ್ಗ.
ನಿಂದೆಲ್ಲ ಫುಲ್ ತಿಳ್ಕೊಂಡಿವ್ನೇ, ನಾನು ಹೇಳ್ತೀನಿ ಇರು.
ಹ್ಮ್ ಮನ್ ಸ್ವಾಮಿಗಳು ಕೇಳಿ.
ಸ್ವಾಮಿ, ಅವತ್ತು ನಿಮ್ಗೆ ಹೇಳಿರ್ಲಿಲ್ವೇ, ಮಕ್ಳು ಫಲ ಮಕ್ಳು ಫಲ.
ಆಹಾ ಆಹಾ, ಮಕ್ಕಳು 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 ಫಲ, ಮಕ್ಕಳು. ಓಂ ಕಾಳಿ ಕಾಳಿ ಭಗವತಿ ಚಂಡಿ ಚಾಮುಂಡಿ ವಿಶ್ವರೂಪಿಣಿ ಓಂ
ಯೋ ಸುಮ್ ನಿಂತ್ಕಯ್ಯ, ಹಂಗೆಲ್ಲ ಮಾಡ್ಬೇಡ, ಸಣ್ಣ ಮಾಡ್ಕೋ.
ಇದ್ಯಾಕ್ ಸ್ವಾಮಿಗಳೇ ದೊಡ್ಡ ಸ್ವಾಮಿಗಳು ಬಿಡಿಸ್ಕೊಂಡವ್ರ ಅರ್ಧಂಗ ಆಡ್ತಾವ್ರೆ?
ಹಂಗೆಲ್ಲ ಅನ್ಬೇಡಿ ಕಣೋ, ಸ್ವಾಮಿಗಳ ಮೇಲೆ ದೇವ್ರು ಬಂದದೆ, ದೇವ್ರು ದೇವ್ರು
ಎಂತದ ದೇವ್ರು ಬಂದೈತದ ಮತ್ತ ಅಯ್ಯಾರ್ದಾಗ ಆಡ್ತಾವ್ನೆ?
ಬೇರೆ ತರ ದೇವ್ರು, ಹಂಗೆಲ್ಲ ಅನ್ಬಾರ್ದು. ಸಣ್ಣ ಮಾಡ್ಕರೆ ಶಾಪ ಕೊಟ್ಬಿಡ್ತಾರೆ. ಸಣ್ಣ ಮಾಡ್ಕರೋ, ಮಕ್ಕಳಾರ ಮಾಡ್ಲ ಸಣ್ಣಾರ ಮಾಡ್ಕೋ.
ಓಂ ಹ್ರೀಂ ರಾಮ್ ವಿಶ್ವರೂಪಿಣಿಯೇ ಮಹಾಲಕ್ಷ್ಮಿ ಬಾ. ಈ ಪಾಪಿ ಮಾಡಬಾರ್ದು ಮೋಸ ಎಲ್ಲ ಮಾಡೋನೆ, ಬಂದಿವನ್ನ ಧ್ವಂಸ ಮಾಡು.
ಏನೋ ಒಳ್ಳೇದಾಗಲಿ.
ನಿಂದೆಲ್ಲ ಉದ್ರೋಯ್ತಲ್ಲಪ್ಪ. ಹಾ
ಶಿಷ್ಯ,
ಗುರುವೇ
ಆ ಭಕ್ತಳನ್ನು ಇತ್ತ ಕರೆ.
ಕೂಗ್ತಾವ್ರೆ,
ಆ ಮೂರ್ಖ, ಇವನು ಏಕೆ ಬಂದ?
ಅವ್ರನ್ನ ಇಲ್ಲಿ ಕಳಿಸ್ಬಿಟ್ಟು ನಾನು ಅಲ್ಗೆ ಹೋಗುವ ಅನ್ಕಂದೆ. ನೀನ್ ಅಲ್ವಂತೆ, ನೀವಂತ ಹೋಗು.
ನಮ್ಮ ಅಡ್ಡಿಯವ್ರ
ಹ್ಞೂ ನಿಮ್ಗೆ
ಓ ಇಲ್ಲಪ್ಪ, ಅವಯ್ಯ ಹೆಂಗ ಆಡ್ತಾನೆ ಕಚ್ಬಿಟ್ಬಿಟ್ರೆ. ಮೊನ್ನೆ ನಾಯಿ ಕಚ್ಚದಾಗ್ಲೇನೆ 12 ಇಂಜೆಕ್ಷನ್ ಹಾಕಿಸ್ಕೊಂಡಿದೀನಿ, ಇವಯ್ಯ ಕಚ್ಬಿಟ್ರೆ 20 ಹಾಕಿಸ್ಕೋಬೇಕಾಯ್ತು.
ನಾವು ಇಲ್ವಾ?
ಭಕ್ತಳೆ ಬಾ ಭಕ್ತಳೆ, ನಿನ್ನ ಕೈ ಕೊಡು ಭಕ್ತಳೆ.
ಹಿರಿಯ ಹಿರಿಯ,
ಹಲೋ. ಹಾ,
ಇವಯ್ಯ ಏನೋ ಕೊಡು ಅಂತವ್ನೆ,
ಏನ
ಕೈಯ ಕೈಯ ಕೊಡೋನು
ಕೈ ಕೊಡು ಅಂತವ್ನೆ.
ಕೈಯ ಕವ್ರಕಂತಾರೆ ಕೊಡಮೆ,
ಹಾ, ಯಾವ್ದು ಕೊಡನಿ? ಎರಡವೇ?
ಯಾವ್ದು ಕೇಳ್ತಾರೋ ಕೊಡು. ಕೈ ನೋಡಕ್ಕಿರ್ಬೇಕನ.
ಬಾಲೆ ಕೊಡು ನಿನ್ನ ಕೈಯೇ, ನಾನು ಹಸ್ತರೇಖೆ ಪರೀಕ್ಷೆ ಮಾಡುತ್ತೇನೆ, ಕೊಡು.
ಆ ಏನಕ್ಕೆ ಅಪ್ಪರೇ? ಹಾ, ಏನಿದ್ರು ನಿಮ್ದಷ್ಟೇ ಇಲ್ಲಿ ಪಬ್ಲಿಕ್ ಪ್ರಾಪರ್ಟಿ, ಇದೆಲ್ಲ ನನ್ ಗಂಡದು ಪ್ರೈವೇಟ್ ಪ್ರಾಪರ್ಟಿ. ಏನೇ ಮಾಡ್ಕೊಂಡ್ರು ಅಲ್ಲೇ ಉಚ್ಕೊಳ್ಳಿ ನೀವು. ಓ, ಎಷ್ಟು ವರ್ಷದಿಂದ ಬರ್ಗೆಟ್ಟಿದ್ನೋ ಏನೋ, ಅಡಿಯಿಂದ ಉಜ್ಜುತ್ತಾನೆ.
ಎಲ್ಲ ಬಡ್ಡಿ ಮಗ ಎಲ್ಲದನ್ನು 50-50 ಅಂತ ಹೇಳ್ಬಿಟ್ಟು ಇಲ್ಲೇ ಹಾಕತ್ತವನೇ.
ಹಸ್ತರೇಖೆ ಪರೀಕ್ಷೆ ಮಾಡ್ತಾವನಿ, ಸುಮ್ಮನೆ ನಿಂತ್ಕೊಳ್ಳೋ.
ಗುರುವೇ, ನಿಜ ಅಷ್ಟರೇಕೆ ಆ ಶಿಷ್ಯನು ನೋಡ್ಬೇಕು, ಗುರುಗಳು ನೋಡುವಂಗಿಲ್ಲ.
ಓ
ಅದು ಅಲ್ಲದೆ ನಿಮ್ಗೆ ವಯಸ್ಸು ಬೇರೆ ಆಗದೆ. ನಾನು ನೋಡ್ತೀನಿ ಸುಮ್ಗಿರಿ.
ಶಿಷ್ಯ, ನಾನು ಮಕ್ಕಳ ರೇಖೆ ಪರೀಕ್ಷೆ ಮಾಡ್ತಾವನಿ, ನೀ ಸುಮ್ಮನೆ ನಿಂತ್ಕೊಳ್ಳೋ.
ಗುರುವೇ, ನಿಮಗೆ ರೂಢಿ ಇಲ್ಲ, ಕೊಡಿ, ನಾನು ನೋಡ್ತೀನಿ.
ಏ ನಾನು ನೋಡ್ತೀನಿ, ಸುಮ್ಮನಿರೋ.
ಗುರುವೇ, ನೀವು ರೂಢಿ ಆಗಿದ್ರೆ ಹಂಗಲ್ಲ ಕೊಡಿ ನೀವು.
ಇದ್ಯಾಕೆ ಹಿಂಗೆ ಅದಾತಂದ್ರಿ ಕೈಯ?
ಹಸ್ತರೇಖೆ ನೋಡೋ, ಇದಕ್ಕೆಲ್ಲ ನೀನೇ ಕಾರಣ.
ಯಾಕಂದ್ರೆ ಸ್ವಾಮಿ ಏನು ಅದ ಅಲ್ಲೆಲ್ಲ ಹಾಕ್ಸ್ಕೋಬೋದಕ್ಕೆ ಅದು ಕೈ ಎಡವಟ್ಟು ಆಗ್ಬಿಟ್ಟು ಕಿತ್ತೋಗ್ಬಿಟ್ರಿ ನೀವು ಬಂದರೆ ವಾ ಸರಿಯಾಗಿ ಮಾಡ್ತಿದ್ದಾರೆ. ನಾ ಏನ್ ಮಾಡ್ದೆ ಸ್ವಾಮಿ ನಿಮ್ಮ?
ಅಲ್ಲ ಕಣಯ್ಯ, ನಾನು ನಿಂಗೆ ಏನಂತ ಹೇಳುದು, ನಾಳಕ್ ಅಮಾವಾಸ್ಯೆ, ಅಮಾವಾಸ್ಯೆ ದಿವಸ ಸಂಜೆ ಟೈಮಲ್ಲಿ ನಿನ್ನ ಹೆಂಡತಿ ಕರ್ಕೊಂಡು ಮಠಕ್ಕೆ ಬಾ ಅಂತ ಹೇಳಿಲ್ವೇ?
ಹಾ ಹಾ ಹೇಳಿದ್ರಿ.
ಈ ರೋಡಲ್ಲಿ ಬಂದು ಕೈ ಕೊಟ್ರೆ ನಮ್ಮ ಸ್ವಾಮಿಗಳು ಸುಮ್ಮನಿದ್ದಾರೆ,
ಅಯ್ಯಯ್ಯೋ, ನಮ್ಗೆ ಬೇರೆ ಕೆಲಸ ಕಾರ್ಯ ನಮ್ಮ ನಮ್ಮ ನಾವೆಲ್ಲ ಗೇಮಿಗೆ ಹೋಯ್ತಾ ಇದ್ವಿ, ನೀವು ಸಿಕ್ಬಿಟ್ಟು ಹಿಂಗಾಡಿದ್ರ?
ನಮ್ಗೇನ್ ಗೊತ್ತು? ನೀವೇನೋ ಬಂದು ಕೇಳಿದ್ರಲ್ಲ, ಇಲ್ಲೇ ಶುರು ಮಾಡಿದ್ರೆ ಫಲ ಕೊಟ್ಟವೇನೋ ನಾವು ತಿಳ್ಕೊಂಡು.
ಆ ಆಯ್ತು ಬಿಡಿ ಸ್ವಾಮ, ನಾಳಕ್ಕೆ ತಾನೆ.
ಹಾ, ನಾಳೆ ಕರ್ಕೊಂಡ್ ಬರೋಗೆ.
ಹಾ ಬರ್ತೀನಿ ಬಿಡಿ. ಹ್ಮ್ ಸರಿ ಸ್ವಾಮಿ, ಅದ್ಯಾಕಂಗ ಹೊರೋ ಬರ್ರೋ ಅಂತಾರಲ್ಲ, ಏನ್ ದೇವ್ರು ದೇವ್ರು ಏನದು?
ಅದು ದೇವರು ಚಾಮುಂಡೇಶ್ವರಿ ಅಂತ ದೇವ್ರು ದೇವರು.
ಚಾಮುಂಡೇಶ್ವರಿ ಗಂಡಾಂಡ ಬರ್ತದ.
ಏ ಈಗ ಕಾಲ ಚೇಂಜ್ ಆಗತ್ತೆ, ಗಂಡಸ್ರ ಮೇಲೆ ಬರ್ತದೆ.
ಹಾ ಬರ್ಲಿ ಬರ್ಲಿ, ಹಾ ಬರ್ಲಿ ಬರ್ಲಿ ಬರ್ಲಿ.
ನಾನು ಹೇಳ್ದಂಗೆ ನಾಳೆ ಅಮಾವಾಸ್ಯೆ ಕರ್ಕಬಾ,
ಹಾ ನಾನು ಹೆಡ್ತಿ ಬಸ್ರಾಕೊಂಡು ಬರ್ಲಿ, ಆಮೇಲೆ ಇಳ್ದೋಲಿ.
ನಿನ್ ಕೆಲ ಆಗೋದಿಲ್ಲ ಅಂತ ಗೊತ್ತಾಯ್ತು. ಮಾಡು.
ಓ ಆಯ್ತು ತಕ.
ನಮ್ಮ ಮಗನೇ ಕೈಗೆ ಬಂತು ಬಾಯಿ ಬರ್ದಂಗೆ ಮಾಡ್ಬಿಟ್ಟಲ್ಲೋ.
ಇಷ್ಟೊತ್ತು ಗಂಟ
5 ನಿಮಿಷ, ಬರೀ 5 ನಿಮಿಷ ಸುಮ್ಮನಿದ್ರೆ ಜಪಾನ್ ಹೋಗಿ ಮಾಡ್ಕೊತಿದ್ದೆ, ಹಾಳು ಮಾಡಿಕ್ಬಿಟ್ಟೆ.
ನಾನು ಮಾಡ್ಬಿಡುವ ಅಂತ ಬಂದ್ಬಿಡು. ಗಂಟ 50 50 50 50 ಅನ್ಬಿಟ್ಟು ನೀನೊಬ್ಬ ಹಾಕ ಉಜ್ಜಿದ್ರೆ ನಾನೇನ್ ಮಾಡಿ, ನಾನು ಅವ ಇಂಥವೇನು ಉದ್ನೆ, ಅವ್ನು ಅಲ್ಲೇ ಮಟ್ಕುತ್ತ, ಇವ್ ನಾನೇನಪ್ಪ ಉದ್ದೆ.
ಲೋ, ಯಾವ್ದ್ರಲ್ಲಾರು 50-50 ಮಾಡ್ಕಮ್ಮ, ಈ ಮೂಗ್ ಬಟ್ಟು ಸುತ್ತ 50-50 ಬ್ಯಾಡ ಕಣೋ.
ಹಂಗಾರೆ ನಾ ಮಠ ಬಿಟ್ಟು ಹೊಂಟೈತೀನಿ ನಿನ್ಗೆ.
ಏ, ಅಂತ ಕೆಲಸ ಮಾಡಬೇಡ, ಅಂತ ಕೆಲಸ ಮಾಡಬೇಡ.
ಮತ್ತೆ 50 50.
ಇನ್ನೂ ಆಸೆ ಆಕಾಂಕ್ಷೆಗಳು ಮಸ್ತಾಗವೆ ನೋಡು.
ಹಾಂ, ಮತ್ತೆ ಹ್ಞೂ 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 ಓಕೆ,
ಹೆಂಗೂ ಇಬ್ರು ಮದುವೆ ಆನಿಲ್ಲ, ಮುದುಕ್ ಮೊದ್ಲೇ ನಮ್ಮ ಆಸೆ ತೀರ್ಸ್ಕೊಬಿಡಮ್ಮ. ಹಂಗೆ ಸತ್ತೋಗ್ಬಿಟ್ರು ಮ್ಯಾಲ ಸೇರ್ಸೋಡ್ರಂತೆ, ಒದ್ದು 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 ಕಳ್ಸಾರಂತೆ.
ಸೆಕ್ರೆಟ್ರಿ. ಅದಕ್ಕೆ ಮಠದ ಗುರು ಕೇಳಿನಲ್ಲ, ಅವತ್ತು ಬಂದು 50 50.
ಹೇಳಿದ್ಯಾ? ಎದಕ ಬೇಡ, ಇನ್ ಮುಂದಕ್ಕೆ ನೀನು ಮೋಸ ಮಾಡಿದ್ರ ಇಬ್ರಿಗೂ ಪೇಪಟೈ.
ಹ್ಞೂ ಓಕೆ. ಓಂ ಶ್ರೀ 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 ಶಿವಾನಂದ ಸ್ವಾಮೀಜಿ ಓಂ ಹರ.
ಓಂ ಶಿವ ಶಿವ, ಓಂ ಶಿವ ಶಿವ.
ಓಂ.